ಜಾಲಿ ಜಾಲಿ ಎಲ್ಲ ಜಾಲಿ.
ಸರ್ ಬನ್ನಿ ಸರ್. ಸರ್ ಹೇಗೆ ಅನಿಸ್ತು ಸಿನಿಮಾ?
ಸಿನಿಮಾ ಫಸ್ಟ್ ಆಫ್ all Shivanna ನೋಡ್ಬೇಕಂತ ತುಂಬಾ ಆಸೆ ಪಟ್ಕೊಂಡಿದ್ವಿ. ಸೊ ಫಸ್ಟ್ ಫೈಟ್ ಸೀನ್ ಏನ್ ಅವ್ರು ಲಾಂಗ್ ಎತ್ಕೊಂಡು ಬರ್ತಾರೆ, ಎಲ್ಲಾರು ಹೇಳಿ ಕೇಳ್ಪಟ್ಟಿದ್ದೀನಿ. ಆ ಇಲ್ಲಿ ನೋಡುವಾಗ ಲಾಂಗ್ ತಯಾರಿಸಿ ಇವ್ರಿಗೆ ಇವ್ರಿಗೋಸ್ಕರ ಲಾಂಗ್ ತಯಾರಿಸಿದ್ದಾರೆ ಅನ್ಸುತ್ತೆ ಅಷ್ಟು. ಮತ್ತೆ ಆ ಫೈಟ್ ಫೈಟ್ ಅನ್ಸಲ್ಲ, ಎಲ್ಲಾರು ನೋಡಿದ್ರೆ ಎಮೋಷನ್ ಅನ್ಸುತ್ತೆ. ಮತ್ತೆ ಅಣ್ಣ ಪಕ್ಕದಲ್ಲಿ ಕುತ್ಕೊಂಡಿದ್ದಾರೆ, ವಿಜಯಣ್ಣ ಪಕ್ಕದಲ್ಲಿ. ಅವಾಗ ಹೇಳ್ತಾರೆ, ನೋಡು ಅಣ್ಣವ್ರು ಬಂದ್ ಬಂದ್ ಹೋಗ್ತಾ ಇದಾರೆ, ಅವ್ರು ಬಂದ್ ಬಂದ್ ಹೋಗ್ತಾ ಇದಾರೆ ಅಂತ. ನಮ್ಗೆ ಒಂಥರ ಎಮೋಷನ್ ಫೀಲ್. ಸೊ ತುಂಬಾ ಖುಷಿ ಆಗುತ್ತೆ ಈ ತರ ಎಲ್ಲ ಕಾರ್ನರ್ ಸೀಟ್ ಅಲ್ಲಿ ಕುಂತಿ, ಇನ್ನೇ ಬಿಗಿನಿಂಗ್ ಇಂದ ಕ್ಲೈಮ್ಯಾಕ್ಸ್ ಗಂಟ ಕಾರ್ನರ್ ಸೀಟ್ ಅಲ್ಲಿ ಕುಂತಿ ಫುಲ್ ಎಂಜಾಯ್ ಮಾಡಿದ್ವಿ. ಆ ಒಂದೇ ಹೇಳ್ಬೇಕಷ್ಟೇ, ಜೈ ಶಿವಣ್ಣ. Thank you.
ಓಕೆನಾ
ಭೈರತಿ ರಣಗಲ್ ಈ ಒಂದು ಶೋ ನೋಡಕ್ ಬಂದಿದ್ದೆ. ನನಗೆ ಅನ್ಸಿದ್ದೇನಂತಂದ್ರೆ, ಭೈರತಿ ರಣಗಲ್ ಒಂದ್ ಸಬ್ಜೆಕ್ಟ್ ಒಂದ್ ಕಡೆಗಾದ್ರೆ ಶಿವಣ್ಣನೇ ಒಂದ್ ಸಬ್ಜೆಕ್ಟ್ ಆಗಿ ಕಾಣ್ತಾರೆ. ಅಂದ್ರೆ ಅವ್ರನ್ನ ಬಳಸ್ಕೊಂಡಿರೋ ರೀತಿ ಇದೆಯಲ್ಲ, ಮೊದಲನೇದಾಗಿ ನನಗೆ D O P Naveen sir the science of ಶಿವಣ್ಣನ ಅವ್ರು ಚೆನ್ನಾಗಿ ಬಳಸ್ಕೊಂಡಿದ್ದಾರೆ. ಅಂದ್ರೆ ತೆರೆ ಮೇಲೆ ಅವ್ರು ಎಷ್ಟು ಹೆಂಗ್ ಕಾಣ್ಬೇಕು, ಹೆಂಗ್ ಹೆಂಗ್ ಕಾಣ್ಬೇಕು ಅನ್ನೋ ಒಂದು ಕೆಮಿಸ್ಟ್ರಿ ಏನಿದೆ ಒಬ್ಬ ಡಿ ಒ ಪಿ ಮತ್ತೆ ಹೀರೋ ನಡುವೆ, ಅದು ಚೆನ್ನಾಗಿ ಕಾಣುತ್ತೆ. ಮ್ಯಾಥಮೆಟಿಕ್ಸ್ ಆಫ್ ಶಿವಣ್ಣ ಅಂತ ತಗೊಂಡ್ರೆ ಅವ್ರನ್ನ ಎಲ್ಲೆಲ್ಲಿ ಕಥೆಯಲ್ಲಿ ಯಾವ ಯಾವ ರೀತಿ ಟ್ವಿಸ್ಟ್ ಬಳಸಬೇಕು ಅನ್ನೋದನ್ನ ನಿರ್ದೇಶಕರ ಸ್ಟ್ರೆಂತ್ ಕಾಣುತ್ತೆ. The language of Shivanna, diction, ಅವರ ಭಾಷೆ ತಗೊಂಡ್ರೆ ಒಬ್ಬ ರೈಟರ್ ಅಲ್ಲಿ ಕಾಣ್ತಾರೆ. ಫೈಟ್ ಮಾಸ್ಟರ್ ಅಂತೂ ತಗೊಂಡ್ರೆ ಒಳ್ಳೆ ninety degree Sachin Tendulkar bat ಹೆಂಗಿರುತ್ತೋ ಹಂಗೆ ಶಿವಣ್ಣ ಅವ್ರ ಕೈ ಲಾಂಗ್ ಅಷ್ಟು ಸಖತ್ತಾಗಿ ಕಾಣ್ತದೆ. ಸೊ ಎಂಟೈರ್ ಸಬ್ಜೆಕ್ಟ್ ನನಗೆ ಶಿವಣ್ಣ ಆವರಿಸ್ಕೊಂಡಿದ್ರು. ಈ ಏಜ್ ಅಲ್ಲಿ ಏನ್ ಎನರ್ಜಿ, ಏನ್ ವ್ಯಕ್ತಿತ್ವ ಅವ್ರದ್ದು. ಸೊ ಹ್ಯಾಟ್ಸ್ ಆಫ್ ಶಿವಣ್ಣ. ಎರಡು ಫೈಟ್ ಇದೆ, ಒಂದು ಇಂಟರ್ವಲ್ ಮುಂಚೆ ಒಂದು, ಆಮೇಲೆ ಕ್ಲೈಮ್ಯಾಕ್ಸ್ ಹತ್ತತ್ರ. ಎರಡು ಫೈಟ್ ನಿಮ್ ಸೀಟ್ ಮೇಲೆ ಕೂತಿರಲ್ಲ, ಅದೊಂದಕ್ಕೋಸ್ಕರನಾರು ನೋಡ್ಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ. That is Bhairathi. Thank you.
Sir. ಅಂದ್ರೆ ಇಂಡಸ್ಟ್ರಿಗೆ ದೊಡ್ಡಣ್ಣ ಅಂತ ಅಂದ್ರೆ ಶಿವಣ್ಣ. ಎಲ್ಲೋ ಒಂದ್ ಕಡೆ ಇದ್ರಲ್ಲೂ ಅವರು ಅಣ್ಣನಾಗೆ ಕಾಣಿಸ್ಕೊಳ್ತಾರೆ ಎಲ್ರಿಗೂ ಕೂಡ. ಅದೊಂದ್ ರೀತಿ ಕನೆಕ್ಟ್ ಆಗುತ್ತೆ ಅಂತ ಅನ್ಸುತ್ತಲ್ವಾ ಆಡಿಯನ್ಸ್ಗೆ? ಅಂದ್ರೆ ನಿಮ್ ಸಿನಿಮಾ ಇಂಡಸ್ಟ್ರಿಗೆ ಇದ್ದಿದ್ದು ಕನೆಕ್ಟ್ ಆಗುತ್ತೆ.
ಅವ್ರ ಹೆಸರಲ್ಲೇ ಅಣ್ಣ ಇದೆ ಮೇಡಮ್, ಅವ್ರ ಹೆಸರಲ್ಲೇ ಅಣ್ಣ ಇದೆ. ಮತ್ತೆ ಅವರ ಸ್ವಾಗ್ ಇದೆಯಲ್ಲ ಈ ಏಜ್ ಅಲ್ಲಿ, ಮತ್ತೆ ಅದನ್ನ ಲಾಂಗ್ ಹ್ಯಾಂಡಲ್ ಮಾಡಿರೋ ರೀತಿ ಇದೆಯಲ್ಲ, ಅಂದ್ರೆ ಕೆಲವ್ರಿಗೆ ಹೇಳಿದ್ರು ಉತ್ಪ್ರೇಕ್ಷೆ ಆಗ್ಬೋದು. ನಮ್ ಯಾವ್ದೋ ಹಾಲಿವುಡ್ ಅಲ್ಲಿ ಸಿಲ್ವರ್ ಸ್ಟಾಲನ್ ಅವ್ರು ಇವರೆಲ್ಲ ಒಂದ್ ದೊಡ್ಡ ದೊಡ್ಡ ಗನ್ನುಗಳು ಇಟ್ಕೊಂಡ್ ಮಾಡೋದ್ನ ಇವ್ರು ಲಾಂಗ್ ಅಲ್ಲಿ ಕೊಡೋ ಮಜಾ ಏನಿದೆಯಲ್ಲ, ಅದೇ ಗೂಸ್ ಬಂಪ್ಸ್, ಅದೇ ಅಡ್ರಿನಲ್ ರಶ್ ಆಗುತ್ತೆ ಸಿನಿಮಾ ನೋಡ್ಬೇಕಾದ್ರೆ.
ಸರ್ ನಮಸ್ತೆ ಸರ್, ನಿಮ್ಮ ಅಭಿಮಾನಿ sir. Thank you so much. ನಾವು ಒಂದು ಫೋಟೋ ಹಿಡ್ಕೋಬೇಕು sir ನಿಮ್ಗೆ.
Thank you, thank you.
ಈ ಕಡೆ ಬಂದಾಗ.
ಓಕೆನಾ? Thank you ಎಲ್ಲ.